ಎಲ್ಲ ಸೇರಿ ನೋಡಿ ನಾಲ್ಕರಿಂದ ಇಪ್ಪತ್ತೆರಡು. ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಾಗಡಿ ಸಂತೆಗೆ ಬಂದಿದ್ದೀನಿ. ಈ ಸುತ್ತ ನೋಡಿ ಮಾಗಡಿ ಫೋರ್ಟ್, ಮಾಗಡಿ ಕೋಟೆ ಇದೆಯಲ್ಲ, ಇದ್ರ ಒಳಗೆ ಸಂತೆ ನಡೆಯೋದು ಪ್ರತಿ ಶುಕ್ರವಾರ ಸ್ನೇಹಿತರೆ. ನಾಡಪ್ರಭು ಕೆಂಪೇಗೌಡರವರ ಜನ್ಮಸ್ಥಳ ಮಾಗಡಿ. ಒಂದು ಸಣ್ಣ ಮಾಹಿತಿ ಮಾಗಡಿ ಬಗ್ಗೆ ಹೇಳ್ಬಿಡ್ತೀನಿ. ಹನ್ನೊಂದನೇ ಶತಮಾನದಲ್ಲಿ ಚೋಳರಾಜರಿಂದ ಶುರುವಾದ ಮಾಗಡಿ ನಂತರ ಹೊಯ್ಸಳರಿಗೋಗಿ ಹೊಯ್ಸಳರಿಂದ ವಿಜಯನಗರದ ಸಾಮ್ರಾಜ್ಯದವರ ಆಡಳಿತಕ್ಕೆ ಸೇರಿಕೊಂಡು ಸ್ನೇಹಿತರೆ, ನಂತರ ಕೆಂಪೇಗೌಡರಿಗೆ ಸೇರಿದ್ದು ಮಾಗಡಿ. ಈ ಸುತ್ತ ಏನು ನೀವು ನೋಡ್ತಾ ಇದ್ದೀರೋ ಈ ಕೋಟೆ ಮುಂಚೆ ಮಣ್ಣಿನ ಕೋಟೆ ಆಗಿತ್ತು. ಯಾವಾಗ ಕೆಂಪೇಗೌಡರ ಆಡಳಿತಕ್ಕೆ ಬಂತೋ ಅಲ್ಲಿಂದ ಮತ್ತೆ ಮರು ನಿರ್ಮಾಣಗೊಂಡಿದ್ದು ಕಲ್ಲಿನ ಕೋಟೆಯಾಗಿ ಸ್ನೇಹಿತರೆ. ಸಾವಿರದ ಏಳ್ನೂರ ಇಪ್ಪತ್ತೆಂಟುವರೆಗೂ ಕೆಂಪೇಗೌಡ ವಶದಲ್ಲಿತ್ತು. ನಂತರ ಮೈಸೂರು ಸೈನಿಕರ ವಶವಾಯಿತು ಮಾಗಡಿ. ನೋಡಿ, ಏಳು ಸಾವಿರ ಹೇಳ್ತಾವ್ರು ಒಂದೊಂದು ಮರಿನ. ಏಳು ಮುನ್ನೂರು. ಅಣ್ಣ ತಗೊಂಡಿದ್ದ ನೀವು ಮಾರಕ್ ಬಂದಿರೋದಾ?
ತಗೊಂಡಿರೋದು
ಏನ್ ಬೆಲೆ ಅಣ್ಣ, ಏನ್ ಕೊಡ್ತಾನ್ರಿ
ಹನ್ನೆರಡು ಸಾವಿರ ಅದು.
ಜೋಡಿ? ನೋಡಿ, ಜೋಡಿ ಹನ್ನೆರಡು ಸಾವಿರ. ನಾಟಿ ಮರಿಗಳಣ್ಣ ಇವ?
ಹಾಂ ಹಾಂ,
ಅಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ರಾಜಣ್ಣ.
ಇದೇ ಊರಾ?
ಹಾಂ, ಇಲ್ಲ,
ಲಕ್ಷ್ಮೀಪುರ.
ಸಂತೆ ಬಂದಿರೋದು.
ಇನ್ನೂ ಇದಾವ ಮನೇಲಿ? ಇನ್ನೂ ಸಾಕಿದ್ದೀರಾ?
ಇಲ್ಲ, ನಾವು ಇಲ್ಲಿ ತಗೊಂಡು ಇಲ್ಲ ಅದೇ.
ಇನ್ನು ಇದನ್ನು ಸಾಕಕ್ ತಗೊಂಡಿದ್ದೀರಾ? ಎದುರ್ತಾವ ಮರಿಗಳು. ಏನ್ ರೇಟ್ ಹೇಳ್ತಿದ್ಯಾ ಮರಿಗಳ್ದು ಇವು? ಬೆಲೆ ರೇಟ್ ಹದಿನೈದು ಸಾವಿರ ರೂಪಾಯಿ. ಎರಡು ಮರಿ ಮತ್ತೆ ಆ ತಾಯಿ ಮೂರು ಸೇರಿ ಹದಿನೈದು ಸಾವಿರ ರೂಪಾಯಿ. ನೋಡಿ, ಮಾಗಡಿ ಸಂತೆಲಿ ಈ ಎರಡು ಮರಿ ಮತ್ತೆ ಇದೊಂದು ಸೇರಿ ಹದಿನೈದು ಸಾವಿರ ರೂಪಾಯಿ ಹೇಳ್ತಾವ್ರೆ ಮೂರು ಮರಿಯಿಂದ. ಆರೂವರೆ ಹೇಳ್ತಿದ್ಯಾ? ನೋಡಿ, ಆರೂವರೆ ಸಾವಿರ ಹೇಳ್ತಾವ್ರ ಅಣ್ಣವ್ರ ಮರಿ ಬೆಲೆ ಮಾಗಡಿ ಸಂತೆ. ಅಣ್ಣ ಏನ್ ರೇಟ್ ಹೇಳ್ತಿದ್ಯಾ ಇದು? ರೇಟ್ ಹೇಳು, ಬೆಲೆ ಹೇಳು, ಬೆಲೆ ಹೇಳು ಸಾಕು. ಹೇಳು ಇರೋಣ.
ಚೆಂಗ್ ಚೆಂಗ್ಲು ಕೇಳ್ಬಿಟ್ಟು ಹೋಯ್ತಾರೆ ಕಣ್ರಿ.
ಏನ್ ರೇಟ್ ಕೇಳ್ತಾರಣ್ಣ ಎಲ್ಲ?
ಕೇಳ್ತಾರೆ ಎಲ್ಲ, ಸಾಕಿಲ್ವೇನೋ ಅನ್ನೋ ಈ ತರ ಕೇಳ್ಬಿಟ್ಟು ಹೋಯ್ತಾರೆ.
ಹಾ,
ಸಾಕಿರೋರು ಗೊತ್ತ ಕಷ್ಟ.
ರೈತರು ಗೊತ್ತು ಕಷ್ಟ ಸಾಕಿರೋರ್ಗೆ.
ಹಾ, ಅವ್ರು ಏನು
ಹಾ, ಎಲ್ಲೂ ಹೋಗಂಗಿಲ್ಲ, ಹಂಗ್ ಮೇಯಿಸ್ಬೇಕು, ಹಂಗ್ ಸಾಕ್ಬೇಕು ನಾವು. ಏನ್ ಬೆಲೆ ಹೇಳ್ತಿದ್ರಣ್ಣ ಇವಕ್ಕೆ?
ಇವಕ್ಕೆ ಒಂದ್ ಎಂಟೂವರೆ ಎಂಟೂವರೆ ಹೇಳ್ತೀವಿ, ಇವಕ್ಕೆ ಹದಿನೈದು ಸಾವಿರ ಹೇಳ್ತೀವಿ.
ನೋಡಿ, ಇದು ಹದಿನೈದು ಸಾವಿರ, ಇದು ಎಂಟೂವರೆ ಒಂದೊಂದು ಮರಿ.
ವಾಚ್ಗಳಿಗ ಮಣ್ಕ.
ಇದ್ರದ್ ಮರಿ ಅದು. ಏನ್ ರೇಟ್ ಹೇಳ್ತಿದ್ರಣ್ಣ?
ನಾವು ತಗೊಂಡು ಕಾಣ
ತಗೊಂಡ ನೀವು? ನೋಡಿ ಅದ್ರ ಮರಿ ಎಷ್ಟು ಕೊಟ್ಟು ತಗೊಂಡ್ರಣ್ಣ?
ಇಪ್ಪತ್ತೆರಡು ಆಯ್ತು.
ಎಲ್ಲ ಸೇರಿ ನೋಡಿ ನಾಲ್ಕರಿಂದ ಇಪ್ಪತ್ತೆರಡು.
ಹ್ಞೂ, ಎಲ್ಲ ಸರಿ.
ಅಣ್ಣ ಇವು ನೀವು ಸಾಕಿರವಾ?
ಹಾ, ಸಾಕಿರೋದು.
ಯಾವ ಮರಿಗಳಣ್ಣ ಇವು?
ಇಲ್ಲ, ನಾಟಿ ಮರಿ.
ನಾಟಿ ಮರಿಗಳು. ನೋಡಿ ಸ್ನೇಹಿತರೆ, ಮಾಗಡಿ ಸಂತೆಯಲ್ಲಿ ನಾಟಿ ಮರಿಗಳು ತಂದವ್ರು ಅಣ್ಣವರು. ಮೂರ್ ಮರಿ ಇದಾವೆ. ಏನ್ ಬೆಲೆ ಹೇಳ್ತಿದ್ಯ ಅಣ್ಣ?
ಮೂರರಿಂದ ಮೂವತ್ತಾರು ಹೇಳ್ದು, ಹನ್ನೆರಡು ಸಾವಿರ ಒಂದೊಂದು.
ಮೂವತ್ತಾರು ಮೂವತ್ತಾರು ಸಾವಿರ ಮೂರರಿಂದ ಒಂದೊಂದ್ ಮರಿ ಹನ್ನೆರಡು ಸಾವಿರ. ಗಂಡು ಹೆಣ್ಣು ಎಲ್ಲ ಇದಾವ? ಇಲ್ಲ ಗಂಡು ಎಲ್ಲ ವಾತ ವಾತದ ಮರಿಗಳು ನಾಟಿ ಹನ್ನೆರಡು ಸಾವಿರ ಒಂದೊಂದ್ ಮರಿ ಹೇಳ್ತಾವ್ರ ಅಣ್ಣವ್ರು.
ಎಲ್ಲ ಗಂಡೆ.
ಅವ್ರದ್ದಿರ್ಲಿ ಎಲ್ಲ ಕಡೆ ಅವ್ರು.
ಅಣ್ಣ ನಿಮ್ಮ ಹೆಸರು?
ನನ್ನ ಹೆಸರು ಹನುಮಂತರಾಯಪ್ಪ.
ಹನುಮಂತಪ್ಪ. ಯಾವ ಊರು?
ರಾಮನಪಾಳ್ಯ, ಇದು ಕುರುವಲ್ಲು ರಾಮನ್.
ಜೋರಾಗಿ ಮಾತಾಡಿ.
ಹಾಂ,
ಯಾವ ಊರು?
ಊಳ್ಗೆರೆ ತವ ರಾಮನಪಾಳ್ಯ.
ಹೌದಾ? ಏನ್ ರೇಟ್ ಹೇಳ್ತಿದ್ರ ಮರಿಗಳ್ದು?
ಹದಿನಾಲ್ಕೂವರೆ.
ಹದ್ನಾಲ್ಕೂವರೆ. ಇವೇನ್ ನಾಟಿ ಮರಿಗಳಣ್ಣ? ಇವ್ ನಾಟಿನ ಇವು?
ನಾಟಿವೆ.
ನಾಟಿ ಕೆಂಗೂರಿ ಎಲ್ಲ ಮಿಕ್ಸು. ಇವು ಎಳಗ ಮಿಕ್ಸ್ ಮಿಕ್ಸ್.